I think so ಇನ್ನೊಂದು 2-3 ದಿವಸ ಪ್ರಾಕ್ಟೀಸ್ ಮ್ಯಾಚ್ ಆಡ್ತೀವಿ.
ನಿಮ್ಮ ತಂಡ ಯಾವ ರೀತಿ ರೆಡಿಯಾಗಿದೆ ಸರ್ ಮ್ಯಾಚ್?
ವೆಲ್, ನಮ್ಮದು ವಿಜಯನಗರ Patriots, so very good actually, balance side. Simple cricket ಆಡಬೇಕಂತ ಅಂದ್ಕೊಂಡಿದ್ದೀವಿ ಅಷ್ಟೇ. ಯಾಕಂದರೆ ಪ್ರತಿಯೊಂದು ತಂಡನೂ ವೆರಿ ಬ್ಯಾಲೆನ್ಸ್ಡ್ ಎಲ್ಲನೂ. ಯಾಕಂದರೆ it's not selected, it is picked ಅಲ್ಲ ಆಕ್ಷನಿಂದ. ಸೊ ಒಳ್ಳೊಳ್ಳೆ ಟೀಮ್ಸ್ ಇದೆ. ಸೊ 3 ದಿವಸ ಒಂದು ಒಳ್ಳೆ ಕ್ರಿಕೆಟ್ ಇರುತ್ತೆ, ಜನಕ್ಕೆ ಎಂಟರ್ಟೈನ್ಮೆಂಟ್ ಕೊಡೋಕ್ಕೋಸ್ಕರ ಆಡ್ತಾ ಇದ್ದಾರೆ.
ವಿಜಯನಗರ ಪೇಟ್ರಿಯಟ್ಸ್ ಅಂತ ಅಂದ್ರೆ ವಿಜಯನಗರದವರು ಇಡೀ ಕರ್ನಾಟಕವನ್ನ ಆಡಳಿತ ಮಾಡಿರೋರು. ನೀವು ವಿಜಯನಗರ ಆಗ್ತೀರಾ?
ವೆಲ್, ಹಂಗೆ ಅನ್ಕೋಬೋದು ಇನ್ಫ್ಯಾಕ್ಟ್. ಯಾಕಂದರೆ ಒಂದು ಒಳ್ಳೆ ನನಗೆ ತುಂಬ ಇಷ್ಟ ಆಗಿದ್ದು ಪ್ರತಿಯೊಂದು ಟೀಮ್ದು ಹೆಸರುಗಳು ಇಟ್ಟಿಯಾರಲ್ಲ. ನಿನ್ನೆ ನಾನು ಹಂಗೆ ಹೋಗ್ತಾ ಯೋಚನೆ ಮಾಡ್ತಾ ಇದ್ದೆ, ಎಷ್ಟು ಯೋಚನೆ ಮಾಡಿ ನಮ್ಮ ಕರ್ನಾಟಕದ್ದು ಹಳೆಯ ಸಾಮ್ರಾಜ್ಯದೆಲ್ಲ ಹೆಸರುಗಳು ಇಟ್ಟಿಯಾರಲ್ಲ, ವೆರಿ ನೈಸ್. ನಾವು ಪ್ಲೇಡ್ ಬೇರೆ ಬೇರೆ ತಂಡಕ್ಕೆ last 3 years, but this very special actually. ನೀವು ಹೇಳೋದಲ್ಲ ವಿಜಯನಗರ ಆಳ್ದವರು.
ಓಕೆ, ಏನ್ ಸ್ಟ್ರಾಟಜೀಸ್ ಮಾಡಿದ್ದೀರಾ, ಹೇಗೆ, ಏನು ನಿಮ್ಮ ಅಪೋಸಿಟ್ ಟೀಮ್ ಯಾವ್ದನ್ನ ನೀವು ತುಂಬಾ ಸ್ಟ್ರಾಂಗ್ ಅಂತ ಫೀಲ್ ಮಾಡ್ತೀರಾ?
ಅದ್ರಲ್ಲಿ ಏನು ಗೊತ್ತಾ, ಇದು T10 game ಇರೋದ್ರಿಂದ ಮೈಟ್ ಬಿ ಯಾರ್ದು ಬೇಕಾದ್ರೂ ಆಗ್ಬೋದು. ಆ ಗೇಮ್ ಒನ್ ಓವರ್ ಚೇಂಜ್ ಆಗುತ್ತೆ. ಸೊ ನಾವು ಪ್ರತಿಯೊಬ್ಬರು ವೆರಿ ಹುಷಾರಾಗಿ ಆಡಬೇಕು, ಯಾಕಂದರೆ anybody can change the game. So ನಮ್ಮದ್ರಲ್ಲಿ it's a very simple cricket, basic cricket ಆಡಬೇಕು ಅಂತ ನಾನು ಹೇಳಿರೋದು ಎಲ್ಲರಿಗೂ. ಎಕ್ಸ್ಟ್ರಾ ಏನಿಲ್ಲ. At the end of the day enjoy ಮಾಡಿ ಕ್ರಿಕೆಟ್.
ಈಗ ಧ್ರುವ ಸರ್ ಶ್ರೀ ಶೂಟಿಂಗ್ ಬಿಸಿ ಇದ್ದಾರೆ.
ನಿನಗೆ ಅಂತ ಮಾಡ್ತಾರೆ.
ಇಡೀ ತಂಡದ ಜವಾಬ್ದಾರಿ ನಿಮ್ಮ ಮೇಲಿದೆ. ನಿಮಗೆ ಏನೆಲ್ಲ ಜವಾಬ್ದಾರಿ ನಿಮ್ಮ ಮೇಲೆ?
ಇಲ್ಲ, ಏನಂದರೆ ಸಿ ಒಂದು ಬಿಗ್ ಟಾಸ್ಕ್, ಒಂದು ಕ್ಯಾಪ್ಟನ್ ಆದಾಗ ತುಂಬ ರೆಸ್ಪಾನ್ಸಿಬಿಲಿಟಿ ಬಂದ್ಬಿಡುತ್ತೆ ಆ್ಯಂಡ್ ಮ್ಯಾನೇಜ್ ಮಾಡಬೇಕು ಎಲ್ಲರನ್ನು.
Face of the team.
ನನ್ನ ಅದೃಷ್ಟ ಪ್ರತಿಯೊಬ್ಬರೂ ಸ್ವಲ್ಪ ನಾನು ಹೇಳ್ದಂಗೆ they will respect, that is very important. So ಅವ್ರವ್ರಿಗೆ ಯಾವ್ಯಾವ ಇದರಲ್ಲಿ ಕ್ಷೇತ್ರದಲ್ಲಿ ಅವ್ರಿಗೆ they are very strong ಅಲ್ಲ, ಸೊ ಅಲ್ಲಿ ಯುಟಿಲೈಸ್ them.
ಆರ್ಡ್ರನ್ನ ಸೇವ್ ಮಾಡ್ತೀರಾ ಸರ್ ಈ ಸರಿ? ಅದು same order?
Same order, same order. ಹಂಗಂದರೆ because international player ಇವಾಗ ನಮ್ಮ ಪ್ರಾಕ್ಟೀಸ್ ಮ್ಯಾಚ್ನಲ್ಲಿ ಇಲ್ವಲ್ಲ, ಅದಕ್ಕೇ ಸ್ವಲ್ಪ ಇದಿದೆ. ಅದರ್ವೈಸ್ ಅವ್ರು ಬಂದಾಗ it will be same order.
ಏನೋ ಸರ್ಪ್ರೈಸಸ್ ಇದೆಯಾ ಸರ್ ಹೋದ ಸರಿ ಸೀಸನ್, ಈ ಸರಿ ಸೀಸನ್ ಎಂಟರ್ಟೈನ್ಮೆಂಟ್ ಚೆನ್ನಾಗಿದೆ?
Well, ಏನಂದರೆ ಪ್ರತಿ ವರ್ಷವೂ ಒಂದೊಂದು ಸ್ಟೆಪ್ ಮೇಲೆ ಹೋಗ್ತಾ ಇದ್ದೀವಿ.
ಹ್ಞೂ, ಆಯ್ತು, ತಗೊಳ್ಳಿ. ನಿಮಗೆ ತೊಂದರೆ ಮಾಡಲ್ಲ, ತಗೊಳ್ಳಿ, ತಿರುಗಿಸ್ಕೊಳ್ಳಿ.
KCC ಒಂದೊಂದು ಸ್ಟೆಪ್ ಮೇಲೆ.
ನೀನಲ್ಲ ನೀನಲ್ಲ.
ಸಿ, ಹೋದ ವರ್ಷ ನಮಗೆ ಇಬ್ಬರು KPL player ಇದ್ದರು, ಈ ವರ್ಷ ಒಬ್ರನ್ನ ಮಾಡಿ ಸೊ that ಸಿನಿಮಾದವ್ರಿಗೆ ಸ್ವಲ್ಪ ಜಾಸ್ತಿ ಪ್ರಾಮುಖ್ಯತೆ ಕೊಡೋಣ ಅಂತ ಅಂದ್ಬಿಟ್ಟು. ಆ್ಯಂಡ್ ಇಂಟರ್ನ್ಯಾಷನಲ್ ಪ್ಲೇಯರ್ಸು ಅಷ್ಟೇ, ನಾವು ಈ ಸತಿ ನ್ಯೂ ಇನ್ಕ್ಲೂಷನ್ಸ್ ಇದೆ. ಬೆಸ್ಟೀಸ್ನ ರಾಬಿನ್ ಉತ್ತಪ್ಪ ಅವ್ರು ಆಡ್ತಾ ಇದ್ದಾರೆ, ಯಾಕಂದರೆ ನಮ್ಮವ್ರು ಆಡಬೇಕಲ್ಲ, ನಮ್ಮ ಇಂಟರ್ನ್ಯಾಷನಲ್ ಪ್ಲೇಯರ್ ಆಡಿದಾಗ ನಮ್ಮ ಕರ್ನಾಟಕದವರು ಅದೇ ಮಜಾ. ಅವರು ಅಷ್ಟೇ ತುಂಬ ಎಕ್ಸೈಟೆಡ್ ಆಗಿದ್ದಾರೆ ರಾಬಿನ್ ಉತ್ತಪ್ಪ ಅವರು.
ಹ್ಞೂ ಹ್ಞೂ ಹ್ಞೂ.
ನಾನು ರಾಬಿನ್ ಅವರೆಲ್ಲ 20 ಇಯರ್ಸ್ ಬ್ಯಾಕ್ ಒಟ್ಟಿಗೆ ಆಡ್ತಾ ಇದ್ದಿದ್ದು, ಅಂಡರ್ 22.
ವಾ ವಾ.
ಇವಾಗ ಆಡ್ಬೇಕಾದ್ರೆ ಆ ನೆನಪುಗಳು ಬರುತ್ತೆ ಇವಾಗ.
ಹೋದ್ ಸರಿ ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ತುಂಬ ಹತ್ತಿರದಿಂದ ನೋಡಿದ್ರು, ಅವ್ರ ಜೊತೆ ಮಾತಾಡ್ತಿದ್ರು, ಸ್ಕಿಲ್ಸ್ಗಳು ಏನು ಎಕ್ಸ್ಪೀರಿಯನ್ಸ್ ಸರ್ ಅವರಿಂದ ಕಲ್ತದ್ದು?
First thing is privilege ನಮಗೆ. ಅಂದರೆ ನಾವು ಅಂದ್ಕೊಂಡಿರಲಿಲ್ಲ ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ಜೊತೆ ನಮ್ಮ ಡೈರೆಕ್ಟ್ ಹೋಗಿ ಪ್ರಾಕ್ಟೀಸ್ನಲ್ಲೆಲ್ಲ I mean ಆಡಿದ್ದೀವಿ ಅವ್ರ ಜೊತೆ. ಬಟ್ ರಿಯಲ್ ಮ್ಯಾಚ್ ಇದೆಯಲ್ಲ, ಅಲ್ಲಿ ಆಡೋದು ನಮ್ಮ ಒಂದು it's dream ಅಂತಲೇ ಹೇಳ್ಬೋದು. ಕಲಿಯೋದಕ್ಕಿಂತ ನೋಡಿ ಖುಷಿ ಪಡೋದೇ ನಮಗೆ ಹೆಚ್ಚು. Thank you.